ನಾನು ಮುಂದೆ.
ಮತ್ತೆ ಅಲ್ಲೆಲ್ಲ ಹೋಗಿ
ಅಲ್ಲಿ ತಗೊಂಡು
ಅದನ್ನ ಹೋಗಿ ಆಂಟಿ ಒಂದೇ ಸರಿ ಎಲ್ಲ ಶುಗರ್ ಇತ್ತಲ್ಲ.
ಎಲ್ಲ ಹಾಳಾಗಿರ್ತದೆ.
ಬಸ್ಸಲ್ಲಿದ್ದೀನಿ.
ಮತ್ತೆ
ಮಳೆ.
ಮನೆ ಮಾಡಿದ್ರು.
ಮೈಸೂರಲ್ಲಿ ಮಳೆ ನೋಡಿ. ಮಳೆ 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 ಮಳೆ, ಮನಸ್ಸಿನ ಸುರಿ ಮಳೆ.
ರಿಯಲ್
ಹರಿಣಾಕ್ಷಿ ನನ್ನ ಬಿಟ್ಬಿಟ್ಟು ಹೋದ್ರಾ? ವಿಚು, ಕೇಳಿಸ್ತಾ ಇದ್ಯಾ? ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಮಾಯಾ ಬಂದರು. ಎಲ್ಲಿಗೆ ಹೋಗಿದ್ರಿ? ಮೈಸೂರಿಗೆ ಹೋಗಿದ್ದೆ. ಈಗ ಬೆಂಗಳೂರು ಬಸ್ ಹತ್ತಿದ್ದೀನಿ. ಸೀಮಾ ಬಂದರು, ಹಾಯ್ ಅಂತ. ನಮಸ್ತೆ. ಅಲ್ಲೂ ಸರಿ ಮಾಡಿಸ್ದೆ. ಕೇಳಿಸ್ತಾ ಇದೀಯಾ? ಅಲ್ಲೂ ಸರಿ ಮಾಡಿಸ್ದೆ, ಕಪ್ಪಾಗಿತ್ತಲ್ಲ.
मैसूर का भी, मेरा मैसूर का भी चलेगा। हाँ, पैसे नहीं दिया सब।
ಮಳೆ ಅಂದರೆ ಮಳೆ. ಫುಲ್ಲು ಬಟ್ಟೆ ಒದ್ದೆ.
हाँ।
ಬೆಂಗಳೂರು ಎಷ್ಟೊತ್ತಿಗೆ ರೀಚ್ ಆಗ್ತೀರಿ? 8:30 ಅಂದರೆ 9:30, 10:30, 11, 11. ಚೆನ್ನಾಗಿ ಕೇಳಿಸ್, ಚೆನ್ನಾಗಿ ಹರಿಣಾಕ್ಷಿ ಮೈಸೂರಲ್ಲಿದ್ದೆ. ನೀವು ನಾನು ಬರ್ತೀನಿ ಅಂತ ಊಟಿಗೆ ಹೋದ್ರಿ ಅಲ್ಲ? ನಾನು ಬರ್ತೀನಿ ಅಂತ ನೀವು ಊಟಿಗೆ ಹೋದ್ರಲ್ವಾ ಹರಿಣಾಕ್ಷಿ? ಹ್ಞೂ. ಬೆಳಗ್ಗೆ ಬಂದಿದ್ದು ನಾನು. ಸುತ್ತಿ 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 ಸಾಕಾಯ್ತು. ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ? On the way to Ooty. Network problem ಇದೆಯಾ? ಕೇಳಿಸ್ತಾ ಇಲ್ವಾ? ಸುತ್ತುತ್ತಾ ಇದೆಯಾ? ನಂದಿನಿಯವರೇ, wish you happy birthday. Kiran Kumar, round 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 ರೌಂಡಾ ಏನು ಮಾಡ್ಲಾ? ರಂಜು, ರಂಜು, ಮೈಸೂರಿಗೆ ಬಂದಿದ್ದೆ ರಂಜು. ಈಗ ಹೊರಟೆ, ಬಸ್ಸಲ್ಲಿದ್ದೆ.
Roll number, thank you. ಇಲ್ಲ ಅಮ್ಮ, ಆಲ್ is fine. ಹೌದಾ, ಸರಿ ಅಮ್ಮ. ಟೀ ಹಾಂ ಹಾಕಿಸ್ದೆ ಅಮ್ಮ. ಅದಕ್ಕೆ ಮೊನ್ನೆ ಮಾಸ್ಕ್ ಹಾಕ್ಕೊಂಡು ಲೈವ್ ಮಾಡಿದ್ದು. ಇವತ್ತು ಹಾಕಿಸ್ಕೊಳ್ಳೋಕ್ಕೆ ಬಂದಿದ್ದು ಮೈಸೂರಿಗೆ. ಮಲ್ಲಿಕಾರ್ಜುನ ಬಂದರು, ಹಾಯ್ ಅಮ್ಮ ಅಂತ. ಹಾಯ್ ಮಲ್ಲಿಕಾರ್ಜುನ ಅವರೇ. ಎಲ್ರದ್ದು ಊಟ ಆಯ್ತಾ? ಮಳೆ ಅಂದರೆ ಮಳೆ, ಮೈಸೂರು ಜಿಟಿ ಜಿಟಿ ಮಳೆ. ಅರಿಣಾಕ್ಷಿ, ನೀವು ಮಳೆ ಬರುತ್ತೆ ಅಂತ ಊಟಿಗೆ ಹೊರಟೋದ್ರಿ ಅಲ್ವಾ? ನೋಡಿ, ಫುಲ್ಲು ಒದ್ದೆ ನಾನು. ಅದು ಟೂ ವೀಲರಲ್ಲಿ ಕೂತ್ಕೊಂಡು ಬಂದಿದ್ದು. ಮಳೆ ಅಮ್ಮ ಇವತ್ತು. ಅಯ್ಯೋ ರಂಜು, ಮೊದಲೇ ಹೇಳಿದರೆ ನಾನು ಬರ್ತಾ ಇದ್ದೆ. ಹ್ಯಾಪಿ ಜರ್ನಿ ಟು ಟೆಂಪಲ್ಲು ನಂದಿನಿಯವರೇ. ನಂದಿನಿಯವರೇ, ಟೆಂಪಲ್ಗೆ ಬಂದಿಲ್ಲ ನಾನು, ಡೆಂಟಲ್ ಕ್ಲಿನಿಕ್ಗೆ ಬಂದಿದ್ದು ಮೈಸೂರಿಗೆ. ರಂಜುದ್ದು ಇವತ್ತು ಹುಟ್ಟುಹಬ್ಬ ಅಂತೆ, ದಯವಿಟ್ಟು ಎಲ್ಲರೂ ವಿಶ್ ಮಾಡಿ ರಂಜುಗೆ. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಮಗಳೇ. 100 ವರ್ಷ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ನಿನಗೆ. ಹಾಡೆಲ್ಲ ಬಸ್ಸಲ್ಲೇ ಎಲ್ಲರೂ ನನಗೆ 10-10 ರೂಪಾಯಿ ಆಮೇಲೆ ಕೊಟ್ಬಿಡ್ತಾರೆ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಸುಪ್ರಿಯಾ ಬಂದರು. ಸುಪ್ರಿಯಾ ಹೇಗಿದೆಯಮ್ಮ? ಅರಿನಾಕ್ಷಿ ಓಕೆ ಅಮ್ಮ, ಹೋಗಿ ಬರ್ತೀನಿ. ಹುಷಾರಮ್ಮ ಅರಿನಾಕ್ಷಿ. ಪೂಜಾ ಬಂದ್ಲು, ಹಾಯಮ್ಮ ಪೂಜಾ. ಲೀಕ್ಷಾ ಏನು ಮಾಡ್ತಿದ್ಲು? ನಿಧಿ ಅಮ್ಮ ಮೈಸೂರಲ್ಲಿ ಇದ್ದೀರಾ? ಇವಾಗ ಹೊರಟೆ, ಈಗ ಹೊರಟೆ ಅಮ್ಮ ನಿಧಿ, ಈಗ ಬಸ್ ಹತ್ತಿದ್ದೀನಿ. ನಾನು ನಿಂಗೆ ಹೇಳೋಣ ಅಂದ್ಕೊಂಡೆ, ನೀವು ಬ್ಯುಸಿ ಇರ್ತೀರಾ ಅಂತ ಸುಮ್ಮನೆ ಹೇಳ್ಬೇಕಿತ್ತು ತಾನೇ ನೀನು. ಹ್ಞೂ ಆಯಮ್ಮ ಬಸ್ ಸಿಕ್ತಾ? ಹ್ಞೂ ಬಸ್ ಸಿಕ್ತು, ಬಸ್ಸಲ್ಲಿದ್ದೀನಿ ದೀಪ. ಬಂದ ಮನೆಗೆ ಬಂದ ನೀನು? ಭಾರತಿ thank you. Pallavi ಬಂದರು, ಹಾಯಮ್ಮ ಅಂತ. ದೀಪ ಬಂದ ಮನೆಗೆ? ಮೈಸೂರು ಅಲ್ಲಿ ಕಟ್ಟಿಸ್ಕೊಳಕ್ ಬಂದಿದ್ದೆ. DG Gowda vlog ಬಂದರು, thank you. Mallikarjun ಅಮ್ಮ ಮಳೆ ಬರುತ್ತದೆ. ಹೌದು, ಮಳೆ ಬರ್ತಾ ಇದೆ ನೋಡಿ, ತೋರಿಸ್ತೀನಿ. ಮೈಸೂರು ಜಿಟಿ ಜಿಟಿ ಮಳೆ, ಜಿಟಿ ಜಿಟಿ ಮಳೆ. ಸೋನೆ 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 ಪ್ರೀತಿಯ ಸೋನೆ, ಈ ಮಳೆ ಹೂ ಮಳೆ ಅಂತ ಮೈಸೂರು ತೋರಿಸ್ತೀನಿ. ನನ್ನ ಅಕೌಂಟಿಗೆ 100 100 ರೂಪಾಯಿ ಹಾಕ್ರಿ. ಮೈಸೂರು ತೋರಿಸ್ತಾ ಇಲ್ವಾ ನಾನು? ಹಾಂ ನೋಡಿ, ಕುದುರೆ ಜಟ್ಕಾ ಬಂಡಿ ಇದೆ, ಮೈಸೂರಿದೆ, ಆಟೋ ಇದೆ, ಮರ ಇದೆ. ಆಹಾ, ಚಳಿಯಪ್ಪ ಚಳಿಯಪ್ಪ, ನಂಗೆ ಒಂದೇ ಚಳಿ ಆಗಲ್ಲಪ್ಪ.
ತುಂಬಾ ಚಳಿ ಬರ್ತಿ. ಬಾಲಣ್ಣ ಬಂದ್ರು, ಹಾಯ್ ಅಂತ. ಊಟ ಆಯ್ತು ಶ್ರೀಧರ್ ಸರ್, ಊಟ ಆಯ್ತು. ಓ ಅಮ್ಮ, ಇವಾಗ ಬಂತು. ಸರಿ ಅಮ್ಮ ದೀಪ, ಮಾಡ್ತೀನಿ, ಫೋನ್ ಮಾಡ್ತೀನಿ. ರಾಜೇಶ್ವರಿ ಹಾಯ್ ಅಮ್ಮ. ನೈಟ್ ಜರ್ನಿ ಹುಷಾರು. ಇಲ್ಲಮ್ಮ, ಫುಲ್ಲು ರಶ್ ಇದೆ, ಫುಲ್ ಬಸ್ ರಶ್ ಇದೆ. Thank you Rajeshwari. ತುಂಬ ಚಳಿ ಹೌದು ಬರ್ತಿ. ಅಮ್ಮ, 100 ಸಬ್ಬು ಆದರೆ 1000 ಕಂಪ್ಲೀಟ್ ಆಗುತ್ತೆ ಅಮ್ಮ ಅಂತಿದ್ದಾರೆ. ಡಿಜೆ ಗೌಡ ಬ್ಲಾಗ್ ಇದ್ದಾರೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಅಮ್ಮ ಚಳಿ ಹೌದು ಮಲ್ಲಿಕಾರ್ಜುನ, ತುಂಬ ಚಳಿ ಇದೆ. Sridhar sir, super song madam. ಸೋನೆ ಸೋನೆ. ಧೃತಿ, ಮೈಸೂರಿಗೆ ಬಂದಿದ್ದೆ, ಮೈಸೂರಿಂದ ಹೊರಟೆ, ಬಸ್ಸಲ್ಲಿದ್ದೀನಿ. Sister, wish you happy birthday. ಯಾವಾಗಲೂ ಹ್ಯಾಪಿ ಆಗಿರಿ ನೀವು. ಗಾಡ್ ಬ್ಲೆಸ್ you. ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡಲಿ ನೀವು, ನಿಮಗೆ ಜಯವಾಗಲಿ. Thank you, thank you Kiran Kumar. Ranju ನಿನಗೆ ವಿಶ್ ಮಾಡಿದ್ದಾರೆ ನೋಡು ಕಿರಣ್ ಕುಮಾರ್. ಅಮ್ಮ, ಮೈಸೂರಲ್ಲಿ ಇರ್ತೀರಾ? ಇಲ್ಲ, ಇವಾಗ ಬೆಂಗಳೂರಿಗೆ ಹೊರಟೆ ಧೃತಿ. ದೇವಿಕಾ, ದೀಪಿಕಾ, ಮೈಸೂರಿಗೆ ಬಂದಿದ್ದೆ, ಈಗ ಬೆಂಗಳೂರಿಗೆ ಹೊರಟೆ ನಾನು. ಹಲ್ಲು ಕಟ್ಟಿಸ್ಕೊಳಕ್ ಬಂದಿದ್ದೆ ಅಮ್ಮ. ಅಲ್ಲಿಂದ ಒಂದು ಪ್ರಾಬ್ಲಮ್ ಇತ್ತು. ನಾನು ನಿನ್ನೆ ರಾತ್ರಿ ಕಾಲ್ ಮಾಡಿದೆ, ನೀನು ಮಲ್ಕೊಂಡಿದ್ಯಂತೆ. ಬೆಳಗ್ಗೆ ನಾನು ಮಧ್ಯಾಹ್ನ ಮೆಸೇಜ್ ನೋಡಿದೆ. Sorry sorry Deepika, love you, love you. ಬೇಜಾರು ಮಾಡ್ಕೊಬಾರ್ದು, ಕೋಪ ಮಾಡ್ಕೊಬಾರ್ದು. ಒಂದು ಪುತ್ತ ಕೊಡ್ತೀನಿ. ಅಮ್ಮ ಬರಲಿಲ್ಲ ನಮ್ಮ ಮನೆಗೆ, ಎಲ್ಲ ಎಲ್ಲೂ ಇಲ್ಲಮ್ಮ, ಅಲ್ಲಿ ಕಟ್ಟಿಸ್ಕೊಳಕ್ ಬಂದಿದ್ದು. Thank you bro. ಭಗವಂತ ಬಂದರು, ಹಾಯ್ ಹಾಯ್. ಭಗವಂತ ಯಾವತ್ತು ಇಂಗ್ಲೀಷಲ್ಲಿ ಮಾತಾಡಲ್ಲ ಹಾಯ್ ಅಂತ. Thank you ಮಾ, thank you. ಚಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. Love you so much darling. ನಾಳೆ ಕಾಲ್ ಮಾಡ್ತೀನಿ ದೀಪಿಕಾ, ಕೋಪ ಮಾಡ್ಕೊಬಾರ್ದು ಕಂದ. ಒಂದು ಪುತ್ತ ಕೊಡ್ತೀನಿ, ಒಂದು ಪಪ್ಪಿ ಕೊಡ್ತೀನಿ. ಶುಕ್ರವಾರ ಸೇರೋಣ, ಓಕೆನಾ? ಅಷ್ಟು ದೂರ ಹೋಗ್ಬೇಕಾ ಟೀ ಕುಡಿಲಿಕ್ಕೆ ಅಂತಿದ್ರು. ಬಾಲೆ ಎಲ್ಲಿಗೆ ಹೋಯಿತು ನಿನ್ನ ಪಯಣ? ಮತ್ತೆ ಹಿಂತಿರುಗಿ ವಾಪಸ್ಸು ಬರುತ್ತೆ. ಭಗವಂತ, ನಾನು ಬಾಲೆ ಅಲ್ಲ, ಬಾಲಕಿ.
ಇಲ್ಲ, ನನ್ಗಲ್ಲಿ ತುಂಬ ಬೇಕಾದವರು. ಅವ್ರು ಯಾರು ಏನು ಅಂತ ಮುಂದೆ ಹೇಳ್ತೀನಿ, ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಅವರೆಷ್ಟು ದೊಡ್ಡ ವ್ಯಕ್ತಿ, ಯಾಕೆ ನಾನು ಮೈಸೂರಿಗೆ ಬಂದೆ ಅಂತ ನಾನು ಹೇಳ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸಸ್ಪೆನ್ಸಲ್ಲಿ ಇಟ್ಟಿದ್ದೀನಿ ಅವ್ರನ್ನ ನಾನು. ನಿನ್ನೆ ನನ್ನ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು ರಘು ಅಂತ. ಅವರೇ ಅವ್ರದ್ದೇ ಕ್ಲಿನಿಕ್ ಇದೆ, ಅಲ್ಲಿಗೆ ಬಂದಿದ್ದೆ ನಾನು ಇವತ್ತು ಕ್ಲಿನಿಕ್ ಸರಿ ಮಾಡಿಸ್ಕೊಳ್ಳೋಕ್ಕೆ. ಫ್ರೀ ಅಂತ ನಾನು ಬಂದಿಲ್ಲ, ಯಾಕಂದರೆ ಅವ್ರು ಫ್ರೀ ತೊಗೊಂಡಿರೋದು, 1 ರೂಪಾಯಿನೂ ದುಡ್ಡು ತೊಗೊಂಡಿಲ್ಲ ನನ್ನ ಹತ್ರ. ನಾನು ಫ್ರೀ ಅಂತ ಬರಲಿಲ್ಲ, ಆಯಿತಾ? ಒಂದು ಪ್ರೀತಿ ವಿಶ್ವಾಸಕ್ಕೆ ಕಟ್ಟು ಬಿದ್ದು ಬಂದಿದ್ದು. ಮಧ್ಯಾಹ್ನ ಬಂದೆ, ಈಗ ಹೊರಟೆ. ಯಾರನ್ನೂ ಭೇಟಿ ಮಾಡೋಕ್ಕಾಗಲಿಲ್ಲ. ಮತ್ತೆ ಶುಕ್ರವಾರ ಬರ್ತಾ ಇದ್ದೀನಿ ನಾನು. ಅಜಯ್ ಬಂದರು. ಊಟ ಆಯ್ತಾ ಆಂಟಿ? ಊಟ ಆಯಿತು, ನಿಮ್ದಾಯ್ತಾ? ಓ, ಬಸ್ಸು ಮುಂದೆ ಹೋಗುತ್ತಿದೆ ತಾಯಿ, ನೀನು ಮುಂದೆ ಹೋಗಬೇಡ. ಭಗವಂತ, ಬಸ್ಸು ಮಾತ್ರ ಮುಂದೆ ಹೋಗುತ್ತಿರುವುದು ಭಗವಂತ, ನಾನು ಮುಂದೆ ಹೋಗುವುದಿಲ್ಲ ಭಗವಂತ, ನಾನು ಕೂತಲ್ಲೇ ಕೂತಿದ್ದೇನೆ ಭಗವಂತ. ಊಟ ಆಯ್ತಮ್ಮ? ಊಟ ಆಯ್ತು. ನೋಡಿ, ನಾನು ಹಲ್ಲು ತೋರಿಸ್ತೀನಿ. ಮುಂದೆ ಕಪ್ಪಾಗೋಗಿತ್ತು, ಈಗ ಮೊನ್ನೆ ಅದು ಸರಿ ಮಾಡಿದ್ರು. ಇವತ್ತು ಕ್ಯಾಪ್ ಹಾಕಿಸ್ಕೊಳಕ್ ಬಂದಿದ್ದು. ಮೊನ್ನೆ ಬಂದಿದ್ದೆ ಬುಧವಾರ, ಅದಕ್ಕೆ ನಾನು ಮಾಸ್ಕ್ ಹಾಕ್ಕೊಂಡು ಮೊನ್ನೆ ಲೈವ್ ಮಾಡಿದ್ದು. ಇವತ್ತು ನೋಡಿ. ಚೆನ್ನಾಗಿದೆ ಅಲ್ವಾ? ಫ್ರೀಯಾಗಿ ಮಾಡಿಕೊಟ್ರು ಏನು ಅಂತ ನಾಳೆ ವಿಡಿಯೋ ಬರುತ್ತೆ. ನಮ್ಮ ಮನೆಗೆ ಹೋದ್ಮೇಲೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸುಮ್ಮನೆ ಕೂತಿದ್ನಲ್ಲ, 8 ಗಂಟೆ ಬೇರೆ ಆಯಿತು, ಲೈವ್ ಟೈಮ್ ಆಯಿತು ಅಂತ ಸ್ವಲ್ಪ ಹೊತ್ತಂತ ಮಾಡಿದೆ. ಎಂಡ್ ಮಾಡು ಅಂದರೆ ಎಂಡ್ ಮಾಡ್ತೀನಿ. ಸರಿಯಾಗಿ ಕೇಳಿಸ್ತಿದೆ ಅಂದರೆ. ಅಮ್ಮ, ಇಷ್ಟೊಂದು ಹೋಗ್ತಿದ್ದೀರಾ, ಹುಷಾರು, ಏನೂ ಆಗಲ್ಲ. ಅಲ್ಲಿ ಬಸ್ ಇಳಿದ್ರೆ ನನಗೆ ಕರ್ಕೊಂಡು ಹೋಗಕ್ಕೆ ಬರ್ತಾರೆ ದೀಪಿಕಾ. ಸರಿಯಪ್ಪ, ಯಾರ್ಯಾರಿದ್ದೀರಾ ಎಂಡ್ ಮಾಡ. ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಅನಿಸುತ್ತೆ. ಎಂಡ್ ಮಾಡ್ತೀನಿ.